ಗ್ರಾಮ ಸಭೆಗೆ ಹಾಜರಾಗದ ಅಧಿಕಾರಿಗಳು, ಅರ್ಧಕ್ಕೆ ನಿಂತ ಗ್ರಾಮ ಸಭೆ. ಸಕಲೇಶಪುರ ತಾಲೂಕಿನ ಚಂಗಡಿಹಳ್ಳಿ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯು ದಿನಾಂಕ 7-11-2025ರಂದು ನಡೆಯಬೇಕಾದ ಗ್ರಾಮ ಸಭೆಗೆ ತಾಲೂಕು ಆಡಳಿತ ಅಧಿಕಾರಿಗಳು ಗೈರು ಆದ ಹಿನ್ನೆಲೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಾರೆ. ಗ್ರಾಮದ ವಿವಿಧ ಯೋಜನೆಗಳ ಅಭಿವೃದ್ಧಿ ಬಗ್ಗೆ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಗ್ರಾಮಸ್ಥರು ಹಾಗೂ ಪಂಚಾಯಿತಿ ಪ್ರತಿನಿಧಿಗಳು ಚರ್ಚಿಸಿ ಗ್ರಾಮಗಳ ಸಮಸ್ಯೆಯನ್ನ ಬಗೆಹರಿಸುವ ನಿಟ್ಟಿನಲ್ಲಿ ನಡೆಯಬೇಕಾಗಿದ್ದ ಗ್ರಾಮ ಸಭೆಗೆ ಅಧಿಕಾರಿಗಳು ಹಾಜರಾಗದೆ ಕೆಲವು ಇಲಾಖೆಯ ಅಧಿಕಾರಿಗಳು ಮಾತ್ರ ಹಾಜರಾಗಿದ್ದು, ಉಳಿದ ತೋಟಗಾರಿಕೆ, ಕೃಷಿ, ಕಂದಾಯ ಇಲಾಖೆ, ವಾಟರ್ ಸಪ್ಲೈ ಇಲಾಖೆ ಅಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಗ್ರಾಮ ಸಭೆಯಲ್ಲಿ ಇಲ್ಲದಿರುವುದರಿಂದ ಗ್ರಾಮಸ್ಥರು ಸಭೆಯಿಂದ ಹೊರನಡೆದು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಪ್ರಸಂಗ ತಾಲೂಕಿನಲ್ಲಿ ಚಂಗಡಿಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿದೆ. ಈ ಸಂದರ್ಭದಲ್ಲಿ ಚಂಗಡಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದಂತೆ ಯುವ ಕಾಂಗ್ರೆಸ್ ಹೋಬಳಿ ಮುಖಂಡರಾದ ಗಣೇಶ್ ಹೇರೂರು, ಅಶೋಕ್ ನಾಗನಹಳ್ಳಿ, ಜೆಡಿಎಸ್ ಮುಖಂಡರು ರಮೇಶ್ ಚಂಗಡಿಹಳ್ಳಿ, ಪವನ್ ಹೇರೂರು, ಪ್ರದೀಪ್ ನಾಗನಹಳ್ಳಿ, ಚಂದ್ರಶೇಖರ್ ಹೇರೂರು, ಗ್ರಾಮದ ಮುಖಂಡರು ಹಾಗೂ ಇತರರು ಹಾಜರಿದ್ದರು.
ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿಯ ಚಂಗಡಹಳ್ಳಿ ಗ್ರಾಮ ಪಂಚಾಯಿತಿ ಇವತ್ತು ಅಧಿಕಾರಿಗಳ ನಿರ್ಲಕ್ಷ್ಯ ಹಾಗೂ ಕೆಲವು ಅಧಿಕಾರಿಗಳ ಬರದೆಯ ದಿನಾಂಕ 7-11-2025ರಂದು ಇದು ಮುಂದೂಡಲಾಗಿದೆ. ಕಾರಣ ಇಷ್ಟೇ, ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗ ಯಾರೂ ಸರಿ ಇಲ್ಲ ಮತ್ತು ಮೆಂಬರ್ಗಳು ಕೂಡ ಸರಿಯಾಗಿ ಬಂದಿಲ್ಲ ಕಾರಣ ಇವತ್ತು ಕ್ಯಾನ್ಸಲ್ ಮಾಡಿದ್ದಾರೆ.
ಈಗಾಗಲೇ 25-26ನೇ ಸಾಲಿನ ಎಲ್ಲ ಯೋಜನೆಗಳನ್ನು ಘನ ಸರ್ಕಾರದವರು ಜಾರಿ ಮಾಡಿದ್ದಾರೆ. ಈ ಜಾರಿ ಮಾಡಿದ್ದ ಪ್ರಯುಕ್ತ ಸಕಲೇಶಪುರ ತಾಲೂಕಿನ 26 ಗ್ರಾಮ ಪಂಚಾಯತಿಗಳಲ್ಲಿ ಅಧಿಕೃತವಾಗಿ ಮಾನದಂಡದ ಮೂಲಕ ಗ್ರಾಮ ಸಭೆಗಳನ್ನು ಮಾಡಬೇಕಂತಕ್ಕಂಥದ್ದು ಸರ್ಕಾರದ ಒಂದು ಉದ್ದೇಶ. ಈ ಉದ್ದೇಶ ಪ್ರಕಾರವಾಗಿ ಈಗಾಗಲೇ ಅನೇಕ ಗ್ರಾಮ ಪಂಚಾಯತ್ಗಳಲ್ಲಿ ಗ್ರಾಮ ಸಭೆಯನ್ನು ಆಯೋಜನೆ ಮಾಡಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯತೆ ಮತ್ತು ಬೇಜವಾಬ್ದಾರಿತನ ಮತ್ತು ಮೊಂಡುತನ, ಸಮಯಕ್ಕೆ ಸರಿಯಾಗಿ ಬಾರದಿರುವುದು ಕಂಡುಬಂದಿದ್ದು, ಗ್ರಾಮ ಸಭೆಗಳು ಮುಂದೂಡುವಂಥ ಸಂದರ್ಭ ಒದಗಿ ಬಂದಿತ್ತು. ಉದಾಹರಣೆಗೆ ಹೆತ್ತೂರು ಗ್ರಾಮ ಪಂಚಾಯತ್ ಸಭೆ ನಡೆದಿಲ್ಲ, ನಿನ್ನೆ ಚಂಗಡಹಳ್ಳಿ ಸಹ ಗ್ರಾಮ ಸಭೆ ನಡೆದಿಲ್ಲ, ಮೊನ್ನೆ ಒಣಗೂರು ಗ್ರಾಮ ಪಂಚಾಯತ್ ಸಭೆ ಕಾಟಚಾರಕ್ಕೆ ನಡೆದಿದೆ. ಉದಾಹರಣೆಗೆ ಹೇಳಬೇಕಂದ್ರೆ ಹೋಬಳಿ ಕೇಂದ್ರದಲ್ಲಿ ಯಟ್ಲೂರು ಗ್ರಾಮ ಪಂಚಾಯತಿ ಹೋಬಳಿ ಕೇಂದ್ರದಲ್ಲಿ ಯಟ್ಲೂರು ಗ್ರಾಮ ಪಂಚಾಯತಿ ಗ್ರಾಮ ಸಭೆ ನಡೆದಿಲ್ಲ. ಇದರ ಉದ್ದೇಶ ಏನಪ್ಪ ಅಂತಂದರೆ, ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಆ ಸ್ಥಳಕ್ಕೆ ಹೋಗದಿರುವುದು ಒಂದು. ಎರಡನೇದಾಗಿ ನೋಡಲ್ ಅಧಿಕಾರಿಗಳು ಮನಸೋಇಚ್ಛೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದು ಇನ್ನೊಂದು. ಮೂರನೇದಾಗಿ ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸ್ಪಷ್ಟವಾದ ನಿರ್ದಿಷ್ಟವಾದ ಸುತ್ತೋಲೆಯನ್ನು ಹೊರಡಿಸಿ ಅವರಿಗೆ ನಿರ್ದೇಶನ ನೀಡದಿರೋದು ಮತ್ತೊಂದು ಈ ಒಂದು ಗ್ರಾಮ ಸಭೆ ನಡೆದಿರೋದಕ್ಕೆ ಕಾರಣವಾಗಿದೆ ಅಂತ ನನ್ನ ಅಭಿಪ್ರಾಯ. ಇಷ್ಟೆಲ್ಲ ಸರ್ಕಾರಿ ಯೋಜನೆಯನ್ನು ಅನುಷ್ಠಾನ ಮಾಡಿದರೂ ಕೂಡ ಯಾವುದೇ ಯೋಜನೆ ಗ್ರಾಮೀಣ ಪ್ರದೇಶದ ರೈತಾಪಿ ಜನಗಳಿಗೆ, ಬಡ ಕೂಲಿ ಕಾರ್ಮಿಕರಿಗೆ, ಬಡ ಮಹಿಳೆಯರಿಗೆ, ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳಿಗೆ ತಲುಪಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಈ ವಿಚಾರವಾಗಿ ನಾವು ಏನು ಸಿದ್ಧತೆ ಮಾಡ್ಕೊಂಡಿದ್ವಿ ಅಂತಂದರೆ, ಇನ್ನು ಮುಂದೆ ನಿಗದಿತ ಸಮಯದಲ್ಲಿ ಹೋಬಳಿ ಮಟ್ಟದ, ಗ್ರಾಮ ಪಂಚಾಯತಿ ಮಟ್ಟದ, ಗ್ರಾಮ ಪಂಚಾಯತಿ ಒಳಗೆ ನಡೀತಕ್ಕಂಥ ಗ್ರಾಮ ಸಭೆಗಳಿಗೆ ಸರಿಯಾದ ನಿಟ್ಟಿನಲ್ಲಿ ಆ ಭಾಗದ ಅಧಿಕಾರಿಗಳು ಭಾಗವಹಿಸದೇ ಇದ್ದಂಥ ಸಂದರ್ಭ ಬಂದರೆ, ಭಾಗವಹಿಸದೇ ಇದ್ದಲ್ಲಿ ಸದರಿ ವಿಷಯವನ್ನು ಸ್ಪಷ್ಟವಾಗಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಿಗೆ ಪತ್ರದ ಮೂಲಕ ಸಲ್ಲಿಸೋದಕ್ಕೆ ನಾವು ಸಿದ್ಧವಾಗಿದ್ವಿ. ಜೊತೆಗೆ ಸದರಿ ಪ್ರಕರಣವನ್ನು, ಸದರಿ ವರದಿಯನ್ನು ರಾಜ್ಯದ ಮಂತ್ರಿಗಳಿಗೂ ಕೂಡ ಸಲ್ಲಿಸಲು ಸಿದ್ಧರಿದ್ದೇವೆ. ಇಲ್ಲೇನಾಗಿದೆ ಅಂದರೆ ಕಾಟಾಚಾರಕ್ಕೆ ಸಭೆ ಮಾಡ್ತಿದ್ದಾರೆ, ಯಾವುದೂ ಕೂಡ ಅಧಿಕೃತವಾಗಿ ನಡೆದಿಲ್ಲ. ಕಾರಣ ಅಂತಂದರೆ ಕಳೆದ ತಿಂಗಳು ಹಾಸನಾಂಬ ಜಾತ್ರೆ ಇತ್ತು, ಯಾರೋ ಒಂದು ಉದ್ದೇಶಪೂರ್ವಕವಾಗಿ ಗ್ರಾಮ ಸಭೆ ನಡೆಸಿದರು, ಅದು ನಡೆದಿಲ್ಲ. ಯಾಕೆ? ಅಧಿಕಾರಿಗಳು 90% ಅಧಿಕಾರಿಗಳು ಹಾಸನ ಜಿಲ್ಲಾ ಕೇಂದ್ರದಲ್ಲಿ ಕೆಲಸ ನಿರ್ವಹಿಸಿದ್ದಾರೆ, ಅದು ಸರಿ, ಅದು ಆಯಿತು, ಓಕೆ ಆಯಿತು. ಆದರೆ ಇವತ್ತು ಈ ತಿಂಗಳು ಇವತ್ತು ತಾರೀಕಲ್ಲಿ 7, ಇದುವರೆಗೂ ಕೂಡ ಗ್ರಾಮ ಸಭೆ ನಡೆದಿಲ್ಲ ಅಂತಂದರೆ ಇವರಿಗೆ ಗ್ರಾಮ ಸಭೆ ಮಾಡೋ ಆಸಕ್ತಿ ಇಲ್ಲ, ಬಡ ಕೂಲಿ ಕಾರ್ಮಿಕರ ಬಗ್ಗೆ ಆಸಕ್ತಿ ಇಲ್ಲ, ರೈತಾಪಿ ಜನಗಳ ಬಗ್ಗೆ ಆಸಕ್ತಿ ಇಲ್ಲ, ಯಾವುದೇ ಗ್ರಾಮದ ಅಭಿವೃದ್ಧಿ ಬಗ್ಗೆ ಆಸಕ್ತಿ ಇಲ್ಲ ಅಂತ ಸ್ಪಷ್ಟವಾಗಿ ಕಂಡುಬರುತ್ತೆ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಈ ಗ್ರಾಮ ಸಭೆ ಸ್ಪಷ್ಟವಾಗಿ ನಿರ್ದಿಷ್ಟ ಸಮಯಕ್ಕೆ ನಿರ್ದಿಷ್ಟ ದಿನ ನಡೆದಿದ್ದ ಪಕ್ಷದಲ್ಲಿ ರಾಜ್ಯ ಸರ್ಕಾರಕ್ಕೆ ನಾವೆಲ್ಲ ಸಮುದಾಯದವರು ವರದಿ ಕೊಡಲು ಸಿದ್ಧರಿದ್ದೇವೆ ಅಂತ ಈ ಮಾಹಿತಿಯನ್ನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ನನ್ನ ಹೆಸರು HR Kumaraiah, KDP ಸದಸ್ಯರು, ಸಕಲೇಶಪುರ ತಾಲೂಕು ಪಂಚಾಯತಿ, ಹೆತ್ತೂರು.
ಸರ್ ನಮಸ್ತೆ, ನನ್ನ ಹೆಸರು ಗಣೇಶ್ ಅಂತ. ಈಗ ನಮ್ಮ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಯಸಳೂರು ಹೋಬಳಿ ಚಂಡಳ್ಳಿ ಗ್ರಾಮ ಪಂಚಾಯಿತಿ ಗ್ರಾಮ ಸಭೆ ಇಂದು 7/11/2025. ಯಾಕೆ ಸ್ಟಾಪ್ ಆಯಿತು ಅಂದರೆ, ಈಗ ಕೆಲವೊಂದು ಅಧಿಕಾರಿಗಳು ಬಂದಿದ್ದಾರೆ, ಕೆಲವೊಂದು ಅಧಿಕಾರಿಗಳು ಬಂದಿಲ್ಲ. ನಾವು ಅಧ್ಯಕ್ಷರು ಕೇಳಿದಾಗ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ವಿ, ಎಲ್ಲರಿಗೂ ಇನ್ವಿಟೇಷನ್ ಮಾಡಿದ್ವಿ ಅಂತ ಹೇಳಿದರು, ಇನ್ವೈಟ್ ಮಾಡಿದ್ವಿ ಅಂತ. ಆದ್ರೂ ಯಾರು ಕೂಡ ಬಂದಿಲ್ಲ ಅಂತ ಹೇಳಿದ್ರು. ಈಗ ಆದ್ರಿಂದ ಗ್ರಾಮಸ್ಥರುಗಳು ಇಲ್ಲಿ ಚರ್ಚೆ ಆಯಿತು ಸ್ಟಾರ್ಟಿಂಗು, ಏನಂತ ಅಲ್ಲ, ಈಗ ಗ್ರಾಮ ಸಭೆ ಮಾಡೋದಾದ್ರೆ ಎಲ್ಲ ಅಧಿಕಾರಿಗಳು ಇರಬೇಕು. ಈಗ ಒಂದೇ ಒಂದು ಆಫೀಸರು ಎಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಕ್ಕಾಗುತ್ತಾ? ಯಾಕೆಂದರೆ ಒಂದೊಂದು ವಿಭಾಗಕ್ಕೂ ಒಂದೊಂದು ಮಾಹಿತಿ ಇರುತ್ತೆ. ಎಲ್ಲ ಅಧಿಕಾರಿಗಳು ಒಂದೇ ಆಫೀಸ್ ಇದ್ರದ ವಿಚಾರಗಳು ಹೇಳೋಕ್ಕಾಗಲ್ಲ.
ಆದ್ರಿಂದ ಕೆಲವೊಂದು ಮೆಂಬರು ಕೂಡ ಬಂದಿಲ್ಲ, ನಮ್ಮ ಕ್ಷೇತ್ರದ ಮೆಂಬರು ಕೂಡ ಬಂದಿಲ್ಲ. ಅದರಿಂದ ನಾವು ತುಂಬ ವಿಚಾರಗಳು ಚರ್ಚೆ ಮಾಡಬೇಕಿತ್ತು. ಆದ್ರಿಂದ ಜನರು ಏನೋ ಆಕ್ರೋಶ ಆಗಿ ಅದರಿಂದ ಅದು ಕೆಲವೊಂದು ಅಧಿಕಾರಿಗಳು ಬಂದಿಲ್ಲ ಅಂತ ಹೇಳಿ ಇದನ್ನ ಗ್ರಾಮ ಸಭೆ ನಿಲ್ಲಿಸ್ಬೇಕು ಅಂತ ಹೇಳಿ ನಾವೆಲ್ಲ ನಿಲ್ಲಿಸ್ಬೇಕು ಅಂತ ಈ ರೀತಿ ಮಾಡಿದ್ವಿ. ಹಾಗಾಗಿ ಈಗ ಸದ್ಯದ್ರಲ್ಲೇ ಇದು ಮತ್ತೆ ಪುನಃ ಗ್ರಾಮ ಸಭೆ ಆಗಬೇಕು. ನಮ್ಮೂರಿನ ಸಮಸ್ಯೆ ಆದ್ರಿಂದ ತುಂಬ ಹೇಳ್ಕೊಳ್ಳೋದಿದೆ. ಅದನ್ನ ಮುಂದಿನ ನೆಕ್ಸ್ಟ್ ಯಾವತ್ತು ಡಿಸೈಡ್ ಮಾಡ್ತಾರೆ ಅವತ್ತು ನಾವು ಮಾತಾಡ್ತೀವಿ.
ಗ್ರಾಮ ಸರ್ ಮೇಯ್ನು ಪ್ರತಿಯೊಬ್ಬ ಅಧಿಕಾರಿ ಬಗ್ಗೆ ಯಾರ್ಯಾರು ಅರಣ್ಯ ಇಲಾಖೆ ಆಗಿರಲಿ, ಒಂದು ರೋಡ್ ವ್ಯವಸ್ಥೆ ಆಗಿರಲಿ, ಅವನೊಬ್ಬ ಇಂಜಿನಿಯರ್ ಆಗಿರಲಿ, ಅರ್ಥ ಆಯ್ತಾ, ಒಬ್ಬ ತಹಸೀಲ್ದಾರ್ ಆಗಿರ್ಬೋದು, ಇಲ್ಲ ನಮ್ಮ VA ಆಗಿರ್ಬೋದು, ಎಲ್ಲ ಅವರೆಲ್ಲ ಸೇರ್ಕೊಳ್ಬೇಕು ಸರ್.
ಹೌದು.
ಸೇರ್ಕೊಂಡ ಮೇಲೆ ಅದು ನಮಗೆ ಒಂದು ಪಂಚಾಯತಿ ಅನ್ನೋದಕ್ಕೆ ಒಂದು ಬೆಲೆ ಇರೋದು. ಹ್ಞೂ, ಅಲ್ಲಿ ಯಾರು ಸೇರಿ ಆಗಿಲ್ಲ ಅಂದಮೇಲೆ ಅದು ಪಂಚಾಯತಿ ಅದಕ್ಕೆ ಇದು ಮಾಡೋದು ಏನಿದೆ, ಗ್ರಾಮ ಸಭೆ ಮಾಡೋದು ಏನಿದೆ ಸರ್?
ಸರ್, ಗ್ರಾಮ ಸಭೆ ಏನ್ ಮಾಡಕ್ಕೆ ಅಂದ್ರೆ ಜನರ ಸಮಸ್ಯೆನ ಬಗೆಹರಿಸ್ಬೇಕು.
ಹಾಂ ಹಾಂ, ಜನರನ್ನು ಈಗ ಅಲ್ಲ ಸರ್, ಇದು ಕೆಲವರು ಕೆಲಸದಂದ್ರೆ ಜನಾರ್ದನ ಸೇವೆ ಅಂತ ಹೇಳ್ತಾರೆ.
ಜನರ ಸಮಸ್ಯೆನ ಬಗೆಹರಿಸ್ತಾರೆ ಅಧಿಕಾರಿಗಳಿಲ್ಲ ಅಂದ್ರೆ ಹೆಂಗ್ ಬಗೆಹರಿಸ್ತಾರೆ?
ಜನ ಸೇವೆ ಏನು ಮಾಡ್ತಾ ಇಲ್ಲ, ಅದು ಜನ ಸೇವೆನೂ ಮಾಡ್ತಾ ಇಲ್ಲ. ಬಟ್ ಅವ್ರವ್ರಿಗೆ ಅವ್ರ ಲಂಚದಕ್ಕೆ ಅವ್ರ ದುಡ್ಡಿಗೆಗೋಸ್ಕರ ಎಲ್ಲ ಮಾಡ್ತಾ ಇರೋದು ಅಷ್ಟೇ, ಬೇರೆ ಏನೋ ಮಾಡ್ತಾ ಇಲ್ಲ.
ಹಾಗಾಗಿ ಈ ವಿಚಾರ ಬಗ್ಗೆ ನಾವು ತನಿಖೆ ಮಾಡ್ಬೇಕು ಅಂತ ಹೇಳ್ತಾ ಇದೀವಿ, ಕ್ರಮ ತಗೋಬೇಕು.
ಹಾಗೆ ಸರ್ ತನಿಖೆ ಮತ್ತೆ ಕ್ರಮ ಕೈಗೊಳ್ಬೇಕು.
ಹಂಗಾಗಿ ಎಲ್ಲ ಅಧಿಕಾರಿಗಳು ಬರ್ಬೇಕು. ಆ ಬರುವಾಗ್ಲೇ ಒಂದು ಗ್ರಾಮ ಸಭೆ ನಡಿಬೇಕು ಅಂತ ನಮ್ದು ಗ್ರಾಮಸ್ಥರದು
ಹಾಂ ಹೌದು, ಅದು ಎಲ್ಲ ರೀತಿಯಲ್ಲೂ ಗ್ರಾಮ ಚರ್ಚೆ ಮಾಡಲೇಬೇಕು ಸರ್, ಅದು ಚರ್ಚೆ ಆಗ್ಲೇಬೇಕು.
ಆಗ್ಬೇಕು ಅಂತ ಹಾಗಾಗಿ ಸ್ಟಾಪ್ ಮಾಡಿದ್ವಿ.
ಹಾಗಾಗಿ ಇವಾಗ ಸ್ಟಾಪ್ ಮಾಡಿರೋದು.